ವೀಕ್ಷಕರೇ, ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ಹೇಳ್ತೀವಿ, ಅದು ನಿಜ ಕೂಡ. ಬದುಕಬೇಕು ಅಂತಂದರೆ ದುಡಿಬೇಕು, ದುಡಿದ ಮೇಲೆ ಬದುಕಬೇಕು. ಆದರೆ ದುಡಿಮೆಯ ಹಣವನ್ನು ಪಡಿಬೇಕಲ್ವ, ಅದು ಹಕ್ಕು. ಕೆಲಸ ಮಾಡಿಸ್ಕೊಂಡ್ಮೇಲೆ ಅದರ ಹಣವನ್ನು ಕೊಡಬೇಕಾಗತ್ತೆ, ಕೂಲಿಯನ್ನು ಕೊಡಬೇಕಾಗತ್ತೆ. ಆದರೆ ಇಲ್ಲಿ ಕೆಲಸ ಮಾಡಿದ್ರೂ ಕೂಡ ಒಬ್ಬ ಬಡ ಕಲಾವಿದ ಕೂಲಿ ಕೇಳಿದ್ರೆ ಹೀಯಾಳಿಸ್ತಾರಂತೆ, ಹಿಂದೆ ಇದ್ದಂಥ ಅಧಿಕಾರಿಗಳನ್ನ ಕೇಳಕ ಹೋಗಯ್ಯ ಅಂತ ಹೇಳ್ತಾರಂತೆ. ಎಲ್ಲಿ ಯಾವ ಕಲಾವಿದ ಯಾವ ಅಧಿಕಾರಿಗಳನ್ನ ಕೇಳಬೇಕು? ಇವಾಗ ಒಂದು BreakingNews ಇದೆ ನೋಡಿ.
ಮಾಡಿದ ಕೆಲಸದ ಕೂಲಿ ಕೇಳಿದ್ರೆ ಬಡ ಕಲಾವಿದನಿಗೆ ಹಿಂದೆ ಇದ್ದಂಥ ಅಧಿಕಾರಿಗಳನ್ನು ಕೇಳ್ಕೋ ಅಂತ ಹೇಳ್ತಾರಂತೆ PDOಗಳು. ಕಲಾವಿದ ಶಿವು 2 ವರ್ಷದಿಂದ ಅಲೆದು ಅಲೆದು ಸುಸ್ತಾಗಿದ್ದಾರೆ. ಕೊರಟಗೆರೆ ಪಟ್ಟಣದ ವಾಸಿ ಇದೀಗ ಅನಾರೋಗ್ಯ ಪೀಡಿತರಾಗಿದ್ದಾರೆ, ಹಾಸ್ಪಿಟಲೈಸ್ ಆಗಿದ್ದಾರೆ. ನೋಡ್ತಾ ಇದ್ದೀರಿ ಅವರು ಆಸ್ಪತ್ರೆಗೆ ಅಡ್ಮಿಟ್ ಆಗಿರುವಂಥ ದೃಶ್ಯನ. 6 ತಿಂಗಳಿಂದ ಆಸ್ಪತ್ರೆಗೆ ಅಲಿತಾ ಇದ್ದಾರೆ. ಅನಾರೋಗ್ಯ ಸಮಸ್ಯೆ ಅವ್ರನ್ನ ಕಾಡ್ತಾ ಇದೆ. PDOಗಳನ್ನು ಭೇಟಿ ಮಾಡಿದ್ರೆ ಒಬ್ಬರ ಮೇಲೊಬ್ಬರು ಹೆಸರನ್ನು ತೋರಿಸಿ ಹಾರಿಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಕಾಲಿನ ಚಿಕಿತ್ಸೆಗೆ ಆಸ್ಪತ್ರೆಗೆ ದಾಖಲಾಗಿ ಖರ್ಚು ವೆಚ್ಚಕ್ಕೆ ಪರದಾಡ್ತಾ ಇದ್ದಾರೆ. ಬೂದ್ಗವಿ, ಅಂಚಿಹಳ್ಳಿ, ಮಾವತ್ತೂರು, ಅಕ್ಕಿರಾಂಪುರ PDOಗಳು don't care. ಏನು ಮಾಡಿದ್ರು ಅವರು ಕಲಾವಿದರು, ಏನು ಕೆಲಸಕ್ಕೆ ಬಳಸ್ಕೊಂಡಿದ್ರು ಅವ್ರನ್ನ PDOಗಳು, ಈ ಅಧಿಕಾರಿಗಳು? ನೋಡಿ, ಹಲವು ಬಾರಿ ಅಂಗಲಾಚಿದ್ದಾರೆ, ಮನವಿ ಮಾಡ್ಕೊಂಡಿದ್ದಾರೆ, ನಿರ್ಲಕ್ಷ್ಯ. ಆದರೆ ಅಧಿಕಾರಿಗಳಿಗೆ ಆ ಬಡ ಕಲಾವಿದನ ಹತ್ರ ದುಡಿಸಿಕೊಂಡು ಈಗ ಆ ಹಣವನ್ನು ಕೊಡದೆ ಸತಾಯಿಸ್ತಾ ಇದ್ದಾರೆ. ಎಲೆಕ್ಷನ್ ಟೈಮು, ಎಲೆಕ್ಷನ್ ಸಂದರ್ಭದಲ್ಲಿ ನೋಡ್ತಾ ಇದ್ದೀರಿ ಈ ಒಂದು ದೃಶ್ಯಗಳನ್ನು ನೋಡಿ. ಗೋಡೆಗಳ ಮೇಲೆ ಪೇಂಟಿಂಗು, ಚಿತ್ತಾರ, ಬರಹಗಳು ಇವನ್ನೆಲ್ಲ ಗಮನಿಸಿ. ಇದನ್ನೆಲ್ಲ ಬರೆದವರು ಅದೇ ಕಲಾವಿದ ಶಿವು. ಇದನ್ನೆಲ್ಲ ಮಾಡಿದಂಥವ್ರು. ಎಲ್ಲೆಲ್ಲಿಗೆ ಬೇಕು ಆಫೀಸ್ಗಳು, ಇಲ್ಲೆಲ್ಲ ಶಾಲೆಗಳಾಗಬಹುದು, ಮತಗಟ್ಟೆ ಕೇಂದ್ರಗಳು, ಇದೆಲ್ಲ ಆ ಟೈಮ್ನಲ್ಲಿ ಜನರನ್ನು, ಮತದಾರರನ್ನು ಆಕರ್ಷಿಸೋದಕ್ಕೆ ಆವತ್ತಿಗೆ ಬರೆಸಿಕೊಂಡಂತಹ ಕೆಲಸ ಅದು. ಚುನಾವಣೆ ಸಂದರ್ಭದಲ್ಲಿ ಮತಗಟ್ಟೆಗಳ ಪೂರ್ಣ ಚಿತ್ರವನ್ನು ಬಿಡಿಸಿದಂತಹ ಕಲಾವಿದ. ನೋಡಿ, ಅಲ್ಲೆಲ್ಲ ಬರೆದಿದ್ದಾರೆ. ಸುಮಾರು 1900 ರೂಪಾಯಿ, ಇನ್ನೊಂದಷ್ಟು ಹಣ, ಬಿಲ್ಗಳು ಏನೇನಕ್ಕಾಗಿದೆ, ಇದೆಲ್ಲವನ್ನು ಕೂಡ ಅವರಿಗೆ ಕೊಟ್ಟಿದ್ದಾರೆ. ಆದರೆ ಇವತ್ತಿಗೂ ಕೂಡ ಆತನ ಹಣ ಪಾವತಿ ಆಗಿಲ್ಲ.
ನೋಡೋಣ ಬಿಡು.
ನಮಸ್ಕಾರ, ನಾನು ಶಿವಶಂಕರ್ ಅಂತ, ವೃತ್ತಿಯಲ್ಲಿ ಚಿತ್ರಕಲಾವಿದನಾಗಿರ್ತೀನಿ. ಸುಮಾರು ಕೊರಟಗೆರೆ ಟೌನಲ್ಲಿ ಸುಮಾರು ಒಂದು 25-27 ವರ್ಷದಿಂದ ಈ ಚಿತ್ರಕಲಾ ವೃತ್ತಿಯನ್ನು ನಾನು ನಡೆಸ್ಕೊಂಡು ಬಂದಿದ್ದೀನಿ. ಇಡೀ ನಮ್ಮ ಜಿಲ್ಲೆಯಾದ್ಯಂತ ಸುಮಾರು ಎಲ್ಲ ಶಾಲೆಗಳಲ್ಲಿ, ಅಂಗನವಾಡಿಗಳಲ್ಲಿ, ಇತರೆ ಇಲಾಖೆಗಳ ಬರವಣಿಗೆ, ಚಿತ್ರಗಳು ಎಲ್ಲ ನಾನೇ ಮಾಡೋಂಥದ್ದು. ಈಗ ಸದ್ಯದ ನನ್ನ ಪರಿಸ್ಥಿತಿ ಏನಾಗಿದೆ ಅಂದರೆ, ಸ್ವಲ್ಪ ಒಂದು ಸಣ್ಣ ಬೈಕು ಅಪಘಾತದಲ್ಲಿ ನಂದು ಕಾಲು ಸ್ವಲ್ಪ ತೊಂದರೆಗೀಡಾಗಿ ಎರಡು ಕಾಲು ಆಪರೇಷನ್ ಮಾಡ್ಬೇಕಾಗಿ ಬಂತು. ಇದು ವಿಷಯ ಏನಪ್ಪಾ ಅಂದ್ರೆ, ಈಗ ನಾನು ಹಿಂದೆ ಶಾಸಕರ ಚುನಾವಣೆಯಲ್ಲಿ ನಡೆದಂತ ಸಂದರ್ಭದಲ್ಲಿ ಮಾದರಿ ಮತಗಟ್ಟೆ ಅಂತೇಳಿ ಪಂಚಾಯಿತಿ ಅಧಿಕಾರಿಗಳು ಬರ್ಸ್ಕೊಂಡ್ರು ಎಲ್ಲ. ಆ ಪಂಚಾಯಿತಿ ಅಧಿಕಾರಿಗಳು ಆ ಎಲೆಕ್ಷನ್ ತುರ್ತಲ್ಲಿ ಅರ್ಜೆಂಟ್ ಅಂತೇಳಿ ಮಾಡಿಸ್ಬಿಟ್ರು. ಮಾಡಿಸ್ಬಿಟ್ಟು ಈಗ ಒಂದು 4 ಪಂಚಾಯಿತಿ ಇದಾವೆ. ಆ 4 ಪಂಚಾಯಿತಿಗಳು ಎಷ್ಟು ಸರ್ತಿ ಕೇಳಿದ್ನಿ, ಹೆಚ್ಚು ಕಡಿಮೆ 2 ವರ್ಷ ಆಗ್ತಾ ಬಂತು. 2 ವರ್ಷ ಆಗ್ತಾ ಬಂದ್ರು ನಂದು ಇನ್ನ ದುಡ್ಡು ಪಾವತಿ ಮಾಡಿಲ್ಲ. ನಾನು ಸುಮಾರು ಸರ್ತಿ ಅಲ್ದು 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 ಅಲ್ಲಿಗೆ ಓಡಾಡೋ ಬೈಕ್ ಪೆಟ್ರೋಲ್ಗೆ ಅರ್ಧ ದುಡ್ಡು ಖರ್ಚು ಮಾಡ್ಬಿಟ್ಟಿದ್ದೀನಿ. ಜೊತೆಗೆ ನಾನು ಅಪಘಾತಕ್ಕೆ ಒಳಗಾಗಿ ಈಗ ಅಷ್ಟು ಓಡಾಡೋ ಅಂತ ಪರಿಸ್ಥಿತಿಲೂ ಇಲ್ಲ. ಅವ್ರಿಗೆ ನಾನು ಅಪಘಾತ ಆಗಿರೋದು ವಿಚಾರ ಸಮೇತ ತಿಳಿಸಿದ್ದೀನಿ. ಸರ್, ನಾನು ಹಿಂಗೆ ಅರ್ಜೆಂಟ್ ಅಲ್ಲಿದ್ದೀನಿ, ನನಗೆ ಹಿಂಗೆ ಆಸ್ಪತ್ರೆ ಖರ್ಚಿದೆ, ದಯಮಾಡಿ ಈಗ ಕೊಡ್ರಿ ಅಂತ ಕೇಳಿದೆ. ನಾನೇನ್ ಸ್ವಾಮಿ ಅವ್ರ ಹತ್ರ ಭಿಕ್ಷೆ ಬೇಡ್ತಿಲ್ಲ, ನಾನು ಮಾಡಿರೋ ಕಲಾವಿದರು ಕೂಲಿ ಕೆಲಸ ಕೊಡಿ ಸ್ವಾಮಿ. ಎಲ್ಲಾ ಪಂಚಾಯತಿಗೂ ಮಾಡಿದ್ದೀನಿ, ಎಲ್ಲಾ ಪಂಚಾಯತಿಲೂ ಕೊರಟಗೆರೆ ತಾಲೂಕಲ್ಲಿ ಕೊಟ್ಟವ್ರೆ. ಆ 4 ಪಂಚಾಯತಿಯವ್ರು ಮಾತ್ರ ಇವತ್ತು ಹೋದ್ರೆ ಅಧ್ಯಕ್ಷರು ಚೇಂಜ್ ಆಗವ್ರೆ, PDO change ಆಗವ್ರೆ, ಇನ್ನೊಬ್ರು ಚೇಂಜ್ ಆಗವ್ರೆ ಅಂತ ನಮಗ್ ಸಬು ಬೀಳ್ತಾವ್ರೆ. ಬಿಟ್ರೆ ಯಾರು ಚೇಂಜ್ ಆದ್ರೂ ನಾವು ಅವತ್ತಿಂದ ಕೆಲಸ ಮಾಡಿಲ್ವಾ ಸ್ವಾಮಿ? 2 ವರ್ಷ ಆಗೈತೆ ಸ್ವಾಮಿ ನಾವು ಕೆಲಸ ಮಾಡಿ. ಕೆಲಸ ಮಾಡಿದವ್ರು ಕೂಲಿ ಕೊಡ್ದಲ್ಲ, ಯಾರೋ ಚೇಂಜ್ ಆದ್ರೆ ಅದಕ್ಕೆ ನಾವು ಜವಾಬ್ದಾರಿ ಸ್ವಾಮಿ. ತುರ್ತಿದ್ದವಾಗ ಮಾತ್ರ ಅರ್ಜೆಂಟ್ ಬಾರಪ್ಪ ಅಂತ ಕೆಲಸ ಮಾಡಿಸ್ತಾರೆ. ಇವಾಗ ಅವ್ರಿಗೆಲ್ಲ ಕೆಲಸ ಮುಗಿದ ಮೇಲೆ ನಮ್ ಕೂಲಿ ಕೊಡೋದಕ್ ಮಾತ್ರ ಬೇರೆ ಬೇರೆ ಸಬೂಬುಗಳು ಕಾಣಿಸ್ತವೆ. ಹಿಂಗಾದ್ರೂ ನಾವು ಕೆಲಸ ಮಾಡಿ ಈ ಪರಿಸ್ಥಿತಿಲಿ ಇದ್ದವಾಗ ನಾವ್ ಏನ್ ಮಾಡ್ಬೇಕು? ಓಡಾಡಿ ಹೋಗಿ ಕೇಳೋಣ ಅಂದ್ರೆ ಇವಾಗ ಓಡಾಡೋ ಅಂತ ಪರಿಸ್ಥಿತಿಲಿ ಇಲ್ಲ, ಅರ್ಥ ಮಾಡ್ಕೊಂಡ್ ಕೊಡೋ ಅಂತ ಮನಸ್ಥಿತಿ ಅವ್ರಿಗಿಲ್ಲ. ಹಿಂಗಾದ್ರೆ ನಮ್ಮಂತ ಬಡ ಕಲಾವಿದ್ರು ಹೆಂಗ್ ಸ್ವಾಮಿ ಜೀವನ ಮಾಡ್ಬೇಕು? ಏನಾದ್ರು ಚಿಕಿತ್ಸೆಗಳಾದ್ರೂ ನಾವೇನ್ ಮಾಡ್ಬೇಕು ಸ್ವಾಮಿ? ಇದಕ್ಕೆಲ್ಲ ದಯಮಾಡಿ ಮೇಲಧಿಕಾರಿಗಳು ಇದಕ್ಕೊಂದು ಸೂಕ್ತ ಪರಿಹಾರ ಕೊಟ್ಟು ನನಗೆ ಸಹಾಯ ಮಾಡ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಂಡ್.
ಎಸ್, ನೋಡ್ತಾ ಇದ್ದೀರಿ, ಬಡ ಕಲಾವಿದನ ದುಡಿಮೆಯ ಬೆವರಿನ ಹಣವನ್ನು ಕೊಡೋದಕ್ಕೆ ಅಧಿಕಾರಿಗಳ ವರ್ಗ ಹೇಗೆ ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅಂತ ಅಟ್ಟಹಾಸ ಮೆರಿತಾ ಇದ್ದಾರೆ ಅಂತ. ಸ್ವತಃ ಇದೀಗ ಶಿವು ಕಲಾವಿದ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವು ಅವರೇ ನಮಸ್ಕಾರ. ಏನಾಗಿದೆ ನಿಮಗೀಗ ಸದ್ಯಕ್ಕೆ, ಎಲ್ಲಿದ್ದೀರಿ, ಏನು ಚಿಕಿತ್ಸೆ ಪಡ್ಕೊಳ್ತಾ ಇದ್ದೀರಿ ಅಂತ?
ಸರ್ ನಮಸ್ತೆ ಸರ್. ಸರ್ ನಾನು ಸ್ವಲ್ಪ ಬೈಕಿಂದ ಬಿದ್ದು.
ಹಾಂ, ಎಲ್ಲಿ ಅಡ್ಮಿಟ್ ಆಗಿದ್ದೀರಿ ನೀವು?
ಸರ್ ನಾನು ಇಲ್ಲಿ ಮೈಸೂರು ಇಲ್ಲಿ ಅಡ್ಮಿಟ್ ಆಗಿ ನಮ್ಮ ಅಂಗಡಿ ಮುಂದೆ ಬೈಕಿಂದ ಬಿದ್ದಿದ್ದೆ ಸರ್.
ಹಾಂ, ಓಕೆ ಓಕೆ ಓಕೆ
ಬಿದ್ದು ಸ್ವಲ್ಪ ಮೊಂಡಿ ಚಿಪ್ಸ್ ಎಲ್ಲ ಡ್ಯಾಮೇಜ್ ಆಗಿತ್ತು. ಡ್ಯಾಮೇಜ್ ಆಗಿ ನಾನು ಮೈಸೂರು MD hospital ಚಿಕಿತ್ಸೆ ಮಾಡಿಸ್ದೆ ಸರ್.
okay okay. So ಈಗ ನಿಮಗೆ ಬರಬೇಕಾಗಿರುವಂತಹ ಹಣ,
ಅದಕ್ಕೆ ಮುಂಚೆ ನಾನು ಒಂದು 6 ತಿಂಗಳು ಆಯುರ್ವೇದ ಅದೆಲ್ಲ ಮಾಡುತ್ತೆ. ಆಯುರ್ವೇದದಲ್ಲಿ ಯಾಕೋ ನನಗೆ ಚಿಕಿತ್ಸೆ ಫಲಕಾರಿ ಆಗಲಿಲ್ಲ.
ಹಾಂ,
ಹಂಗಾಗಿ ಶಸ್ತ್ರಚಿಕಿತ್ಸೆನೆ ಕೊನೆ ಚಿಕಿತ್ಸೆ ಅಂತಂದ್ರು ಎಲ್ಲ ಡಾಕ್ಟರ್. ಹಂಗಾಗಿ ಮೈಸೂರಿಗೆ ಹೋಗಿ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡ್ ಬಂದೆ ಸರ್ ಮೇಲಿ.
ಓಕೆ ಓಕೆ. ಈಗ ಈ ವಿಚಾರಕ್ಕೆ ಬರೋಣ.
ಇದು ನಾನು ಕೆಲಸ ಮಾಡಿರೋದು ಮೋಸ್ಟ್ಲಿ ಅದು ಶಾಸಕರ ಚುನಾವಣೆ ಅಂದ್ರೆ 22, 23 ಇರ್ಬೇಕು ಸರ್.
ಹಾಂ,
ಅವಾಗ ಮಾಡಿರೋದು ಆಲ್ಮೋಸ್ಟ್ ಎಲ್ಲ ನಮ್ಮ ಕೊರಟಗೆರೆದು ಮಾಡಿದ್ದೆ, ತುಮಕೂರ್ದು ಮಾಡಿದ್ದೆ, ಎಲ್ಲಾ ಪಂಚಾಯತಿಗಳು ಕೊಟ್ಟಿದ್ದಾರೆ ಸರ್ ನನಗೆ.
ಹ್ಞೂ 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 ಹ್ಞೂ.
ಆದ್ರೆ ಈ ಒಂದು
ಯಾಕೆ ಡಿಲೇ ಆಯಿತು? ನೀವು ಕೇಳಕ್ಕೆ ಹೋದಾಗ ಒಬ್ಬೊಬ್ಬರು ಉತ್ತರ ಕೊಟ್ಟಿದ್ದಾರೆ, ಕೇಳಿಸ್ಕೊಂಡು ಸುಮ್ಮನೆ ಬಂದ್ರ ನೀವು ಹೆಂಗೆ ಅಂತ?
ಸರ್ ಇನ್ನೇನ್ ಮಾಡಕ್ಕಾಗುತ್ತೆ? ಇದು ಅಂದ್ರೆ ಇದು ಅಧ್ಯಕ್ಷರು ಚೇಂಜ್ ಆಗಿರ್ತಾರೆ, ಅಧ್ಯಕ್ಷ ಇದ್ದವಾಗ ನೀವು ಇಸ್ಕೊಬೇಕಾಗಿತ್ತು, PDO change ಆಗಿದ್ರೆ ಹಳೆ PDO ಇದ್ದವಾಗ ನೀವು ಇಸ್ಕೊಬೇಕಾಗಿತ್ತು, ನಮ್ ಗಮನಕ್ಕೆ ಗೊತ್ತಿಲ್ಲ ಅಂತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ದಿನ ಬಂದು ಕೇಳಿದವಾಗ ಒಂದೊಂದು ನಾವಿನ್ನ ಕಲೆಕ್ಷನ್ ಮಾಡಿಲ್ಲ, ದುಡ್ಡಿಲ್ಲ, ನಮ್ಮ ಪಂಚಾಯತ್ ನಮ್ ಖಾತೆಯಲ್ಲಿ ಹಣ ಇಲ್ಲ, ಇನ್ನೊಂದು ವಾರ ಬಿಟ್ಕೊಂಡ್ ಬಂದ್ರಿ ಅಂದವಾಗ ನಾವ್ ಇನ್ನೇನ್ ಮಾಡಕ್ಕಾಗುತ್ತೆ ಸರ್?
ಹ್ಞೂ.
ಆಯ್ತು ರಿಕ್ವೆಸ್ಟ್ ಮಾಡ್ಕೊಂಡ್ ಬಂದೆ ಸರ್. ಆಯ್ತು ಸರ್, ಈ ವಾರದೊಳಗೆ ಮಾಡ್ರಿ, ಈ ವಾರದೊಳಗೆ ಮಾಡ್ರಿ ಅಂತ ಹೇಳಿ ಸುಮಾರು ವಾರಗಳು ಕರ್ಗೋದು.
ಆದ್ರೆ ಮಾತ್ರ ಯಾರು ಇದು ಮಾಡ್ಲಿಲ್ಲ. ಆಮೇಲೆ ನಂದು ಕಾಲ್ ಬೇರೆ ಹಿಂಗಾಯ್ತಲ್ಲ ಸರ್.
ಹಾಂ ಹಾಂ ಹಾಂ
ಆದ್ಮೇಲೆ ಒಂದು ಈಗ ಈ 24ನೇ ವರ್ಷದಲ್ಲಿ ಫೆಬ್ರವರಿಯಿಂದ ನಾನು, ಫೆಬ್ರವರಿ ಅಂತ ಆಲ್ಮೋಸ್ಟ್ 23 ನವೆಂಬರ್ ಇಂದ ನಾನು ಓಡಾಡಕ್ ಆಗ್ತಿರ್ಲಿಲ್ಲ ಸರ್.
ಹ್ಞೂ
ಏನಿದ್ರು ಸ್ವಲ್ಪ ಸ್ಕೂಟ್ರಲ್ಲೇ ಓಡಾಡ್ಕೊಬೇಕಾಗಿತ್ತು, ಜಾಸ್ತಿ ಮೆಟ್ಲತ್ತಕ್ಕಾಗೋದು, ಸ್ವಲ್ಪ ಒಂದು 20 ಮೀಟರ್ ಮೇಲೆ ನಡೆಯೋ ಅಂತ ಇದು ಇರ್ಲಿಲ್ಲ ಸರ್ ನನಗೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾನು 23 ಅಕ್ಟೋಬರ್ ಇಂದಾನೇ ಇವ್ರ ಹತ್ರಕ್ಕೆ ಹೋಗೋದಕ್ಕೆ ಆಗ್ಲಿಲ್ಲ ಸರ್ ನನ್ನ ಕೈಯಲ್ಲಿ.
ಓಕೆ ಓಕೆ ಶಿವರೇ, ಈಗ
ಫೋನಲ್ಲೇ ಭೇಟಿ ಮಾಡಿದ್ರೆ ಇವರು ನನ್ನ ಇದಕ್ಕೆ ಸ್ಪಂದಿಸ್ಲೇ ಇಲ್ಲ ಸರ್ ಯಾರು.
ಓಕೆ, ಇದೆಲ್ಲ ಯಾವಾಗ ಬರೆದಿದ್ದು? ಇದನ್ನೆಲ್ಲ ಎಲೆಕ್ಷನ್ ಟೈಮಲ್ಲಿ ಬರೆದಿದ್ದ ಹೆಂಗೆ ಅಂತ?
ಹಾ ಸರ್, 22, 23 ಶಾಸಕರ ಚುನಾವಣೆ ಇತ್ತಲ್ಲ ಸರ್ ಅವಾಗ, ವಿಧಾನಸಭಾ ಚುನಾವಣೆ.
ವಿಧಾನಸಭೆ ಚುನಾವಣೆಯಲ್ಲಿ. ಹಾಂ
ಆ ವಿಧಾನಸಭಾ ಚುನಾವಣೆಯಲ್ಲಿ ಮಾದರಿ ಮತಗಟ್ಟೆ ಅಂತ ಪ್ರತಿ ಪಂಚಾಯತಿಗೆ ಒಂದು ಪಂಚಾಯತಿಗೆ ಒಂದು ಶಾಲೆ ಮೇಲೆ ಬರ್ತಾರೆ.
ಹಾಂ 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 ಹಾಂ
ಹಾಗಾಗಿ ಎಲ್ಲಾ ಪಂಚಾಯತಿಗಳಲ್ಲಿ ಎಲ್ಲಾ ಶಾಲೆ ಮೇಲೆ ಕೊರಟಗೆರೆ ಪೂರ್ತಿ ನಾನೇ ಮಾಡಿದ್ದೆ ಸರ್. ತುಮಕೂರು ಕೆಲವೊಂದ್ ಕಡೆ ಚೆನ್ನಾಗಿದೆ ವರ್ಕ್ ಅಂತ ಕರ್ಸಿ ಮಾಡ್ತಿದ್ರು ಸರ್.
Okay okay.
ಎಲ್ಲಾ ಕಡೆನೂ ಕೊಟ್ರು ಸರ್. ಸ್ವಲ್ಪ ಒಂಚೂರು ಹಿಂದೆ ಮುಂದೆ ಒಂದ್ 2 ತಿಂಗಳು, 3 ತಿಂಗಳು, 4 ತಿಂಗಳೊಳಗೆ ಕೊಟ್ರು ಸರ್.
ಹ್ಞೂ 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 ಹ್ಞೂ
ಇವು 4 ಪಂಚಾಯತಿಯವ್ರು ಮಾತ್ರ ಒಂದು 2 ವರ್ಷದಿಂದ ನನ್ನ ಓಡಾಡ್ಸಿ ಓಡಾಡ್ಸಿ ನಾನು ದುಡ್ದಿದ್ದ ದುಡ್ಡೊಳಗೆ ಅರ್ಧ ಪೆಟ್ರೋಲ್ಗೆ ಖರ್ಚು ಮಾಡ್ಬಿಟ್ಟಿದ್ದೀನಿ ಸರ್ ಇವ್ರ ಹತ್ರ.
ಎಷ್ಟು ಬಾಕಿ ಬರಬೇಕಾಗಿದೆ ಈಗ ನಿಮ್ಮ 4 ಪಂಚಾಯತಿಯಿಂದ?
ನಿನ್ನೆ ನಮ್ಮ ಕರ್ನಾಟಕ ಚಾನಲ್ ವರದಿಗಾರರಾದ ಹರೀಶ್ ಅವರು ನಿನ್ನೆ ಈಗ ವರದಿ ಬಿತ್ತರ ಮಾಡಿದ ಹಿನ್ನೆಲೆಯಲ್ಲಿ ಯಾರು ಇವರು ಹಂಚಿಹಳ್ಳಿ PDO ಮಾತ್ರ ನಿನ್ನೆ ಚೆಕ್ ಕೊಟ್ಟಿದ್ದಾರೆ ಸರ್.
ಹ್ಞೂ
ಇನ್ 3 ಪಂಚಾಯತಿಯವರು ಇನ್ನ ಏನು ಬರ್ಲಿಲ್ಲ ಸರ್.
ನೋಡಿ, ಇಲ್ಲಿ ಅಕ್ಕಿರಾಂಪುರ,
ನಮ್ಮ ವರದಿಗಾರರಾದ ಹರೀಶ್ ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದ ಸರ್.
ಮಾವತ್ತೂರು, ಬೂದ್ಗವಿ, ತಣ್ಣೇನಹಳ್ಳಿ, ಸುಮಾರು 4 ಪಂಚಾಯತಿಯಿಂದ ಹಣ ಬರ್ಬೇಕು ನಿಮಗೆ.
ಹಾ ಸರ್, ಹಂಚಿಹಳ್ಳಿ ನಮ್ಮ ಹರೀಶ್ ಅವರು ಇದನ್ನು ವರದಿ ಮಾಡದಿದ್ದ ಹಿನ್ನೆಲೆಯಲ್ಲಿ ಇಲ್ಲೇನೆ ನನ್ನ ಕರೆಸ್ಬಿಟ್ಟು ಕೊಟ್ಟರು ಸರ್ ಚೆಕ್ನ.
ಹಾಂ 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 ಕೊಟ್ಟಿದ್ದಾರೆ. ಇನ್ನು ಮಿಕ್ಕವರು ಓಡಾಡಿಸ್ತಾ ಇದ್ದಾರೆ.
3 ಪಂಚಾಯತಿ ಅವರು ಬೂದಿಗಲ್ಲಿ 2 ಇದೆ, ಮತ್ತೆ Mavathur sir, Akkirampura, ಇವು 3 ಪಂಚಾಯತಿ ಇನ್ನ ಕೊಟ್ಟಿದ್ದಾರೆ.
Okay okay, right sir, right sir. ಆದಷ್ಟು ಬೇಗ ನಿಮಗೆ ಹಣ ತಲುಪುವಂತಹ ವ್ಯವಸ್ಥೆ ಆಗಬೇಕು. ಅಧಿಕಾರಿಗಳು ನಿಮ್ಮ ಹತ್ರವೇ ಬಂದು ಹಣ ಕೊಡುವಂಥ ವ್ಯವಸ್ಥೆ ಆಗಬೇಕು.
ಹಾ ಸರ್, ಹಾ ಸರ್,
ಸೊ ತಲುಪಿಸುವ ಅಧಿಕಾರಿಗಳಿಗೆ ಈ ವಿಚಾರವನ್ನು ಮುಟ್ಟಿಸ್ತೀವಿ.
ಹೌದು ಸರ್.
ಏನು ಮಾಡ್ತಾರೆ ನೋಡೋಣ ಸರ್.
ಹಾ ಸರ್, ನಿಮ್ಮ
ಯಾಕೆಂದರೆ ಇಂಥ ಸಂದರ್ಭದಲ್ಲಿ ಯಾವುದೇ ಆಗಲಿ ಮಾನವೀಯತೆ ಇರಬೇಕಾಗ್ತಾ ಇತ್ತು ಅಧಿಕಾರಿಗಳಿಗೆ.
ನಿಜ ಸರ್, ನಿಜ ಸರ್.
ಆದರೆ ಅದನ್ನೂ ಕೂಡ ಮರೆತು ನಿಮ್ಮ ಬೆವರಿನ ಹಣವನ್ನು ಕೊಡೋದಕ್ಕೆ ಇಷ್ಟೊಂದು ಒದ್ದಾಡ್ತಾ ಇದ್ದಾರೆ ಅಂತಂದರೆ ಪಾಪ ಅಧಿಕಾರಿಗಳಿಗೆ ತುಂಬ ಕೆಲಸ ಇರಬೇಕು ಅನ್ಸುತ್ತೆ ಕೊರಟಗೆರೆನಲ್ಲಿ.
ಎಸ್, ಅಕ್ಕಿರಾಂಪುರ PDO Ravikumar ಅಂತ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ರವಿಕುಮಾರ್ ಅವರೇ.
ಹಾಂ ಹಾಂ ಸರ್, ನಮಸ್ತೆ, ನಮಸ್ಕಾರ, ಹೇಳಿ ಸರ್.
ಸರ್, ಒಬ್ಬರು ಕಲಾವಿದರು ವಿಧಾನಸಭೆ ಎಲೆಕ್ಷನ್ ಟೈಮ್ನಲ್ಲಿ ಗೋಡೆ ಬರಹ ಬರೆದಿದ್ದಾರೆ ಮಾದರಿ ಮತಗಟ್ಟೆ ಕೇಂದ್ರಗಳಿಗೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಅವರ ಹಣ, ಕೂಲಿಯ ಹಣ ಇದುವರೆಗೂ ಕೂಡ ಪಾವತಿ ಆಗಿಲ್ಲ. 4 ಪಂಚಾಯಿತಿಗಳಲ್ಲಿ ಬಾಕಿ ಉಳಿಸ್ಕೊಂಡಿದ್ದಾರೆ. ಈಗ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಅಲ್ಲೆಲ್ಲೋ ದೂರದ ಊರಿನಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ, ಕೈಯಲ್ಲಿ ದುಡ್ಡಿಲ್ಲ.
ಅದೇ ಸರ್, ಇನ್ನೊಂದು ಪಂಚಾಯತಿ ನಾವೇ ಚಾರ್ಜ್ ಇರೋದು, ಅದು ಚಾರ್ಜಸ್ ಅಲ್ಲಿ ಕೊಟ್ಟಿದ್ದು ಕ್ಲಿಯರ್ ಮಾಡೀವ್ರಿ.
ಹ್ಞೂ
ಇದು ಚಾರ್ಜಸ್ ಅಲ್ಲಿ ಕೊಟ್ಟಿರ್ಲಿಲ್ಲ, ಅವ್ರಿಗೆ ಬಿಲ್ ಕೊಡು ಅಂತ ಹೇಳಿ ಮೀಟಿಂಗ್ ಅಲ್ಲಿ ಕ್ಲಿಯರ್ ಮಾಡಿ ಕೊಡ್ತೀವಿ.
ಹ್ಞೂ 2 ವರ್ಷ ಬೇಕಾ ಸರ್ ಅದಕ್ಕೆ?
ಹಾಂ, ನಮ್ ಗಮನಕ್ಕೆ ಬಂದಿದೆ, 15 ದಿನ ಆಯ್ತು ಅಷ್ಟೇ ರೀ ಈ ವಿಚಾರ.
ನಿಮ್ಮ ಗಮನಕ್ಕೆ ಬಂದೇ 10 ದಿವಸ ಆಯಿತಾ?
ಅಲ್ಲ, ಅವು ನಮ್ಮ ಕಡೆ ಇಲ್ಲಲ್ರಿ, ಬಿಲ್ ಇಲ್ಲಲ್ಲ, ಬಿಲ್ ಹೆಂಗ್ ಪೇ ಮಾಡೋಕ್ಕಾಗತ್ತೆ?
ಹಾಂ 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 ಹಾಂ
ಅಲ್ಲ, ಅವರು ಚಾರ್ಜಸ್ ಅಲ್ಲಿ ಕೊಡ್ಬೇಕು, ಹಿಂದಿನ ಅಧಿಕಾರಿಗಳು ಇವರಿಗೆ ಪೇ ಮಾಡ್ಬೇಕು, ಇದು ಬಾಕಿ ಐತೆ ಅಂತ ಕೊಟ್ರೆ ಅದನ್ನ ಮೀಟಿಂಗ್ ಅಲ್ಲಿ ಇಟ್ಟು ಪಾಸ್ ಮಾಡಿ ಕೊಡ್ತೀವಿ.
ಹ್ಞೂ
ನಾನು ಇರ್ಲಿಲ್ಲ ಅವಾಗ.
ಏನು ಟೆಕ್ನಿಕಲ್ ಪ್ರಾಬ್ಲಮ್ ಏನಾಗಿತ್ತು ಅಂತ 2 ವರ್ಷದಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಮು, ನೀವು ಹಿಂದಿನ ಅಧಿಕಾರಿಗಳಿಂದ ನಿಮಗೆ ಏನು ನಿಮಗೆ ನಿಮ್ಮ ಕೈಗೆ ಆ ಒಂದು ಅಧಿಕಾರ ಹಸ್ತಾಂತರ ಆಗಬೇಕಾದ್ರೆ ಏನು ಇದ್ರ ಬಗ್ಗೆ ಚರ್ಚೆ ಆಗಿರಲಿಲ್ಲ.
ನನಗೆ ಅದು ಹಾ ಹಾ ಇಲ್ಲ ಇಲ್ಲ ಇಲ್ಲ, ಕೊಟ್ಟಿಲ್ಲ.
ಹಾಂ ಹಾಂ
ಈಗ ಅದು ಬೇರೆ ಎಲ್ಲ ಕೆಲಸ ಅವರೇ ಮಾಡ್ತಾರೆ ನಮ್ದು. ಈ ವರ್ಷ ನಾವು ಅವರೇ ಮಾಡಿಕೊಟ್ಟಿದ್ದಾರೆ.
ಓಕೆ ಓಕೆ
ಗ್ರಂಥಾಲಯದ ಬೋರ್ಡು ಲಾಸ್ಟ್ ವೀಕೆ ಮಾಡ್ಕೊ ಅವೆಲ್ಲ ಪೇ ಮಾಡಿವ್ರಿ.
ಹಾಂ ಹಾಂ ಹಾಂ
ಇದೇನಂದ್ರೆ ನಮ್ಗೆ ಚಾರ್ಜಸ್ ಅದು ಇರ್ಲಿಲ್ಲ, ಬಿಲ್ ಕೊಡ್ರಿ, ನಾವು ಮೀಟಿಂಗ್ ಅಲ್ಲಿ ಪಾಸ್ ಮಾಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದೀವಿ.
ಹಾಂ ಹಾಂ
ಆದಷ್ಟು ಬೇಗನೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದೀವಿ.
ಈಗ ಸದ್ಯಕ್ಕೆ ಅವರು ಬಿಲ್ ತಗೊಂಡ್ಕೊಂಡು ಬರುವಂಥ ಪರಿಸ್ಥಿತಿಯಲ್ಲಿ ಇಲ್ವಲ್ಲ, ಏನು ಮಾಡ್ತೀರಿ ಅಂತ?
ಗಮನಕ್ಕೆ ಇಲ್ಲ ಹೆಂಗ್ ಮಾಡಕ್ಕಾಗತ್ತೆ ಸರ್? ಯಾರಿಗಂತ ಪೇಮೆಂಟ್ ಮಾಡ್ಬೇಕು?
ಅಲ್ಲ, he has been admitted in the hospital, hospitalise ಆಗಿದ್ದಾರೆ ಅವರು.
ಮಾತಾಡ್ತಾರೆ, ನಮಗೂ ಗೊತ್ತಿರೋರೇ ಅವರು, ನಾವು ಎಲ್ಲ ಕೆಲಸ ಅವ್ರಿಗೆ ಕೊಡ್ತೀವಿ.
ಹಾಂ,
ಅದೇ ಸರ್, ಈಗ ಅದಕ್ಕೆ ಕೊಟ್ಟಿದ್ದಾರೆ ಈಗ
ಅಲ್ಲ ಸರ್, ನಿಮಗೆ ಗೊತ್ತಿರೋರೇ ಅವರು ಅಂತ ಅಂದಮೇಲೆ ಇನ್ನೊಂದಷ್ಟು ಬೇಗ ಕೆಲಸ ಆಗಬೇಕಾಗಿತ್ತಿದು
ಸರ್.
ಅಲ್ವಾ?
ಗಮನಕ್ಕೆ ಬಂದೈತೆ ನಮಗೆ, ಅದನ್ನು ಮೀಟಿಂಗ್ ಅಲ್ಲಿ ಇಟ್ಟು ಪಾಸ್ ಮಾಡಿ ಕೊಡ್ತೀವಿ.
ಎಷ್ಟು ದಿನ ಬೇಕು ಸರ್ ಇದಕ್ಕೀಗ?
ಹಾ, ಆದಷ್ಟು ಬೇಗ ಕ್ಲಿಯರ್ ಮಾಡಿ.
ಓಕೆ, thank you ನಮ್ಮ ಜೊತೆ ಮಾತನಾಡೋದಕ್ಕೆ. ಆದಷ್ಟು ಬೇಗ ಗೊತ್ತಿರೋರಂತೆ, ಆದಷ್ಟು ಬೇಗ ಮಾಡಿಕೊಡ್ತಾರಂತೆ. ಈ ಮತ್ತು ಈ ಸುದ್ದಿನೇ ಆಗಬಾರ್ದಾಗಿತ್ತು ನೋಡ್ಕೊಂಡ್ರೆ ಅವ್ರಿಗೆ ಗೊತ್ತಿರೋರಾಗಿದ್ದಾರೆ. ಇದು ನಮ್ಮ ಅಧಿಕಾರಿಗಳು ಗೊತ್ತಿರೋರಲ್ವಾ, ಪಾಪ ಸದರ ನಿಧಾನಕ್ಕೆ ಕೊಡೋಣ ಬಿಡು ಅಂತ ಸಾಲ ಇಸ್ಕೊಂಡಿದ್ರು ಅವರು, ನಿಧಾನಕ್ಕೆ ಕೊಡೋಣ ಅಂತ ಅವರ ಹಣದ ಋಣ ಇಟ್ಕೊಂಡು ಕೂತಿದ್ದಾರೆ. ಗೊತ್ತಿರೋರು ಬೇರೆ ಬೇರೆ ಕೆಲಸ ಕೊಡ್ತಿದ್ದೀವಿ ಅಂತ. ಆದಷ್ಟು ಬೇಗ ಮಾಡಿಕೊಡಿ ಅವರಿಗೆ.
ಸೊ ಅಲ್ಲಿ ಒಬ್ಬರು ಮಾತಾಡಿದ್ರು ಈಗ ಅಕ್ಕಿರಾಂಪುರದವರು, ಇನ್ನು ಕನ್ಮೇಡಿ ಗ್ರಾಮದವರು. ಸೊ ಆದಷ್ಟು ಬೇಗ ಇನ್ನು ಉಳಿದಂಥ ಗ್ರಾಮ ಪಂಚಾಯತಿಗಳೇನಿದ್ದಾರೆ ಅವರ ಹಣವನ್ನು ವಾಪಸ್ ಕೊಡಲಿ ಅವರಿಗೆ.